ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ನೋಡ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಆಮೇಲೆ ವಿಡಿಯೋನ ಹೋಮ್ ಪೇಜಲ್ಲೇ ನೋಡಿ ಕೈ ಬಿಟ್ಬಿಡ್ತೀರಿ. ನಮ್ಮ ನನ್ನ ವಿಡಿಯೋನ ಕ್ಲಿಕ್ ಮಾಡಿ ನೋಡಿದ್ರೆ ಒಂದು ಸ್ವಲ್ಪ ನಮ್ಗೆ ಅಡ್ವರ್ಟೈಸ್ ಬರುತ್ತೆ ವಿಡಿಯೋದಲ್ಲಿ. ನೀವು ಕ್ಲಿಕ್ ಮಾಡಿ ನೋಡ್ದೇ ಹೋಮ್ ಪೇಜಲ್ಲೇ ನೋಡಿದರೆ ಲೈಕ್ ಮಾಡೋಕ್ಕೂ ಆಗಲ್ಲ, ನಿಮಗೆ ಕಮೆಂಟ್ ಮಾಡೋಕ್ಕೂ ಆಗಲ್ಲ. ಹಾಗಾಗಿ ಕ್ಲಿಕ್ ಮಾಡಿ ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಬಂದು ಬೆಳಿಗ್ಗೆಯಿಂದ ಮತ್ತು ಸಾಯಂಕಾಲದವರೆಗೂ ಏನೇನಾಯಿತು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನೋಡ್ಬೋದು, ಬೆಳಿಗ್ಗೆ ಎದ್ದ ತಕ್ಷಣ ನಾನು ವಾಕಿಂಗಿಗೆ ಹೋಗಿದ್ದೆ. ವಾಕಿಂಗ್ ಹೋಗಿ ಬಂದು ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ ಮತ್ತು ನಾಷ್ಟಾಕ ಫ್ರೈಡ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ವೆಜಿಟೇಬಲ್ ಫ್ರೈಡ್ ರೈಸ್, ಕ್ಯಾರೆಟು ಮತ್ತು ಬೀನ್ಸನ್ನು ಹಾಕ್ಕೊಳಕತ್ತೀನಿ. ಹಸಿ ಬಟಾಣಿ ಇದ್ರೆ ಹಾಕ್ಕೋಬೋದು, ಬಟ್ ಹಸಿ ಬಟಾಣಿ ಇದ್ದಿದ್ದಿಲ್ಲ, ನೆನೆಸಿರೋ ಬಟಾಣಿ ಇದ್ವು. ನೆನೆಸಿರೋ ಬಟಾಣಿನ ಹಾಕ್ಕೊಳಕ್ಕಾಗಲ್ಲ ಇದಕ್ಕೆ. ಹಾಗಾಗಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಅಂತೂ ಹಾಕಲ್ಲ. ಟೊಮೆಟೊ ಕೆಚಪ್ಪು ಅಥವಾ ಟೊಮೆಟೊ ಸಾಸನ್ನು ಹಾಕ್ಕೋಬೇಕಾಗುತ್ತೆ. ಆಲ್ರೆಡಿ ನಾನು ಹಳೆ ವೀಡಿಯೋದೊಳಗೆ ಶೇರ್ ಮಾಡ್ಕೊಂಡೀನಿ ಫ್ರೈಡ್ ರೈಸ್ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು. ಯಾರು ನೋಡಿಲ್ಲ ಆ ವಿಡಿಯೋನ ನೋಡಿ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ನೋಡ್ಬೋದು ಆಲ್ರೆಡಿ ರೆಡಿ ಆಯಿತು. ಹಾಗಾಗಿ ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಮೊನ್ನೆರ ಶೇರ್ ಮಾಡೀನಿ ರೀಸೆಂಟಾಗಿ. ಈಗ ಮೇಲ್ಗಡೆ ಫ್ಯಾನ್ ಹಾಕಿ ರೈಸು ಸ್ವಲ್ಪ ಆರಬೇಕು. ಆರಿದ ಮೇಲೆ ಅದು ಮಿಕ್ಸ್ ಮಾಡಿದರೆ ಚೆನ್ನಾಗಿರ್ತೈತಿ. ಹಾಗಾಗಿ ಫ್ಯಾನಿನ ಕೆಳಗೆ ಕುತ್ಕೊಂಡು ಅನ್ನನ ಮತ್ತು ಅದು ಫ್ರೈಡ್ ರೈಸ್ ಗೊಜ್ಜು ಮಾಡಿರ್ತೀವಲ್ಲ ಅದ್ರದ್ದು ಕಲಸಾಗತ್ತಿ ನೋಡ್ಬೋದು. ನಮ್ಮ ಮನೆಯವ್ರು ಆಲ್ರೆಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಕುತ್ಕೊಂಡಾರ ನಾಷ್ಟ ಮಾಡೋಕೆ ರೆಡಿಯಾಗಿ. ಈಗ ನಾನು ಹಾಕಿ ಕೊಡಾಕತ್ತೀನಿ ನೋಡ್ಬೋದು ಅವ್ರಿಗೆ. ಅವರು ಕೂಡ ತಿಂದರು. ತಿಂದಮೇಲೆ ನಾನು ಒಳಗಡೆ ತೊಗೊಂಡು ಹೋಗಿ ಮತ್ತು ಬಾಕ್ಸಿಗೆ ಹಾಕಿ ಅವ್ರಿಗೆ ಲಂಚ್ ಬಾಕ್ಸನ್ನು ರೆಡಿ ಮಾಡಬೇಕು. ಈಗ ನೋಡ್ಬೋದು ಅವರು ತಿಂತಾಯಿದ್ರು. ಹಾಗೆ ನಾನು ಚಹಾ ಕಾ ಸೋಸ್ಕೊಟ್ಟಿದ್ದೆ ಅವ್ರಿಗೆ. ಅವರಿಗೆ ನನಗೆ ಇಬ್ರಿಗೂ ಚಹಾನ ಸೋಸ್ಕೊಳಕತ್ತೀನಿ. ನನಗೆ ಅದೇನೋ ಗೊತ್ತಿಲ್ಲ, ಬೆಳಿಗ್ಗೆ ಎದ್ದ ತಕ್ಷಣ ಚಹಾ ಕುಡಿ ಕುಡಿತೀನಿ, ಸ್ವಲ್ಪ ಕುಡಿತೀನಿ, ಅರ್ಧ ಕುಡಿತೀನಿ, ಪೂರ್ತಿ ಕುಡಿಯೋಂಗಿಲ್ಲ. ಒಂದು ಬಟ್ಲನ ಕಡಿಮೆ ಮಾಡಿದ್ದೀನಿ. ಹಾಗಾಗಿ ಒಂದು ಅರ್ಧ ಗ್ಲಾಸ್ ಅಂದರೆ ಚಿಕ್ಕದದು ಗ್ಲಾಸ್, ಅರ್ಧ ಗ್ಲಾಸ್ ಕುಡಿದ್ನಿ ಅಂದ್ರೆ ಮತ್ತು ಮುಂದಿನ ಕೆಲಸ ಮಾಡೋಕೆ ಒಂಥರ ಖುಷಿ ಆಗುತ್ತೆ. ಕುಡಿಬೇಕು ಕುಡಿಬೇಕು ಅನ್ಕೊತಾನೇ ಇರ್ತೀನಿ. ಫಸ್ಟ್ ಅವ್ರಿಗೆ ಕೊಟ್ಟು ಅವ್ರು ಹೋದ್ಮೇಲೆ ಆಮೇಲೆ ನಾನು ಕುಡಿತೀನಿ ಚಹಾನ. ಇಲ್ಲಾಂದರೆ ಒಂದೊಂದು ಸಲ ಅವ್ರ ಜೊತೆಗೆ ಕೂತ್ಕೊಂಡು ಕುಡಿತೀನಿ. ನೋಡ್ಬೋದು ಇಬ್ಬರು ಕೂಡಿ ಚಹಾ ಕುಡಿಯಾಕತ್ತೀವಿ. ಮಕ್ಳಿನ್ನೂ ಮಲ್ಕೊಂಡಿದ್ರು. ಅಷ್ಟರೊಳಗೆ ನಾನು ಕೆಲಸ ಮುಗಿಸ್ಕೊಂಡ್ರಾಯ್ತಂತ ಕುಡಿತಾಯಿದ್ದೆ.
ರೀ ಈಗ ನಮ್ಮ ನವ್ಯ ಎದ್ಲು.
ಹಾಂ, ನಮ್ಮ ಮನೆಯವ್ರ ಆಫೀಸ್ ಹೋದ್ರು. ಭಾಳ ತತ್ತು ಹೋಗಿ ನಾನು ಕುತ್ಕೊಂಡಿದ್ದೆ, ಒಂದು ಸ್ವಲ್ಪ ಕೆಲಸ ಇತ್ತು, ಕೆಲಸ ಮಾಡಿದೆ. ಮಾಡಿಬಿಟ್ಟು ಈಗ ಕಂಟಿನ್ಯೂ ಮಾಡಾಕತ್ತೀನಿ. ಈಗ ಇಬ್ಬರು ಎದ್ರು, ಈಗ ಎದ್ದಾರ ನೋಡ್ರಿ. ಇಬ್ರಿಗೆ ಎಬ್ಸಿದೆ. ಈಕಿ ತಲೆ ಹೆಂಗೆ ಹರ್ಕೊಂಡಾಳ್ರಿ, ಹಿಂಗೆ ಹರ್ಕೊಂಡು ಮಕ್ಕೊಂಡಿದ್ದೆ. ಕಸ್ತಾರ ಗಾಡಿ ಕಾದು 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 ಸಾಕಾಗಿ ಹೋತು. ಬರ್ತಾರೆ ಬರ್ತಾರಂತ ನಾನು ಹೋಗಿ ನೋಡೋದು ನೋಡೋದು, ಮತ್ತು ಇಲ್ಲೇ ಬಂದ್ರಂತ ಹೋಗಿ ಕೆಳಗಿಟ್ಟು ಬಂದೆ. ಆ ಕಡೆ ಹೋಗ್ಬಿಟ್ರು, ಈ ಕಡೆ ಬರಲೇ ಇಲ್ಲ. ಈ ಕಸದ ಗಾಡಿ ಒಂದು ಕಾಯೋದೊಂದು ಕೆಲಸ ನೋಡ್ರಿ ಬೆಳಿಗ್ಗೆ ಎದ್ದು. ನೀವು ಹಿಂಗೆ ಮಾಡ್ತೀರನ ಅಂತ ಕಮೆಂಟ್ ಮಾಡಿರಿ. ಬೆಂಗ್ಳೂರಾಗಿರೋರು ಕಸದ ಗಾಡಿ ಕಾಯೋದು ಕಾಯೋದು ಕಾಯೋದು, ಅಂದ್ ಮನ್ಯಾಗ ಇಟ್ಕೊಳಕ್ಕೂ ಆಗಲ್ಲ ಕಸನ, ವಾಸನೆ ಬಂದ್ಬಿಡುತ್ತೆ ಹಸಿ ಕಸ ಒಣ ಕಸ. ನಾನಂಕರ ಹಸಿ ಕಸ ಮತ್ತು ಒಣ ಕಸ ಸಪ್ರೇಟ್ ಮಾಡೇ ಕೊಡ್ತೀನಿ. ಕೆಲವೊಬ್ಬರು ಸಪ್ರೇಟ್ ಮಾಡಿಕೊಡಲ್ಲ, ಕೆಲವೊಬ್ರು ಸಪ್ರೇಟ್ ಮಾಡಿಕೊಡ್ತಾರೆ. ನಮ್ಮ ತಂಗಿ ಮನೆ ಕಡೆ ಅಂತೂ ಎಲ್ಲ ಮಿಕ್ಸ್ ಮಾಡೇ ತೊಗೊತಾರೆ. ಬಟ್ ಇಲ್ಲಿ ಮಿಕ್ಸ್ ಮಾಡಿಕೊಟ್ರೆ ಅವಾಗೆಲ್ಲ ಮಿಕ್ಸ್ ಮಾಡಿಕೊಡ್ಬೇಡ್ರಿ, ಸಪ್ರೇಟ್ ಕೊಡಿರಿ ಅಂತಿದ್ರು. ಈಗ ಎಲ್ಲರೂ ಮಿಕ್ಸಾಗಿ ಕೊಡ್ತಾರೆ. ಬಟ್ ನಾನು ಅದನ್ನು ಮಾಡ್ಕೊತ ಬಂದೀನಿ, ಸಪ್ರೇಟ್ ಸಪ್ರೇಟಾಗೆ ಕೊಡ್ತೀನಿ. ಈಗ ಬೆಳಗ್ಗೆನ ಫ್ರೆಶ್ ಅಪ್ ಆಗೀನಿ. ಈಗ ಇನ್ನೂ ಸ್ನಾನ ಮಾಡಿಲ್ಲ ಇವತ್ತು, ಯಾಕಂದ್ರೆ ಒಂದು ಸ್ವಲ್ಪ ಅಲ್ಲೆಲ್ಲ ಧೂಳಾಗೈತೆ ಅಡ್ಗೆ ಮನೆ. ಒಂದು ತಿಂಗ್ಳಾತು ನೋಡ್ರಿ ಅಲ್ಲಿ ಕ್ಲೀನ್ ಮಾಡಿ ಅದನ್ನೆಲ್ಲ ಧೂಳ ಒರೆಸ್ಕೋಬೇಕು. ಅದಕ್ಕೆ ಎಲ್ಲ ನಾಷ್ಟ ತಿಂದು ಧೂಳ ಗಿಳ ಒರೆಸ್ಕೊಂಡು ಆಮೇಲೆ ಮಾಡಿದ್ರಾಯ್ತು ಅಂಥೇಳಿ ಇನ್ನೂ ಮಾಡಿಲ್ಲ ಸ್ನಾನನ. ಮತ್ತೀಗ ನಾ ಸ್ನಾನ ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡೋಕೆ ಹೋದ್ರೆ ಮತ್ತೆ ಈಗ ಬ್ಯಾಸಿಗೆ ಬೇರೆ ಇನ್ನೂ ಒಂದ್ಸಲ ಜಳಕ ಮಾಡ್ಬೇಕು ಅನ್ನಿಸ್ತೈತಿ. ಹಾಗಾಗಿ ಜಳಕ ಮಾಡಿಲ್ಲ. ಈಗ ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿ ಈಕಿಗೆ ಮಾಡಿಸ್ಬೇಕು ನಮ್ಮ ಅಕ್ಕಗೆ. ಈಗ ಅದು ಕುಂತಾಳ ನಿಂತಾಳ ಇಲ್ಲೇ ನಿಂದಿರ್ಸೀನಿ. ನಾವೇ ನಿದ್ದೆ ಆಯ್ತಾ? ಚೆನ್ನಾಗಾಯ್ತಲ್ಲ ನಿದ್ದೆ? ನಿದ್ದೆ ಚೆನ್ನಾಗಾಯ್ತಲ್ಲ? ಹಾಂ, ಅವ್ವ ಅವ್ವ ಅಂತೈತಿ ಎದ್ಗುಟ್ಲೆ. ಹಾಂ, ಅವ್ವ ಅವ್ವ ಅಂತೈತಿ. ಹೌದು, ಅವ್ವ ಅನ್ನೋದು ಅಂದ್ಬಿಟ್ರೆ ಮತ್ತಿನ್ನೇನು ಅನ್ನಲ್ಲ. ಹ್ಞೂ, ಹಾಯ್ ಮಾಡು, ಹಾಯ್ ಹಾಯ್ ಮಾಡಲ್ಲ. Hi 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 smile. ಹ್ಞೂ ನೋಡ್ರಿ, ನಮಿತಾ ಮುಖ ತೊಳ್ಕೊಂಬಂದ್ಲು. ಫಸ್ಟ್ ಹಾಸಿಗೆ ಮಡ್ಚಿಟ್ಟು ಮುಖ ತೊಳಿ ಅಂದೆ. ಇಲ್ಲ, ಫಸ್ಟ್ ನಾ ಮುಖ ತೊಳ್ಕೊಂಬಂದು ಹಾಸಿಗೆ ಮಾಡಿಸ್ತೀನಿ ಅಂದ್ಲು. ಆಯ್ತವ ಅಂದೆ. ಯಾಕಂದ್ರೆ ಏನು ಅರ್ಜೆಂಟ್ ಇತ್ತೋ ಏನೋ ಮುಖ ತೊಳೆಯೋದು.
ನಂಗೆ ಅದ ಫಸ್ಟ್ ಮುಖ ತೊಳಿಬೇಕು ಅನಿಸ್ತು.
ಹ್ಞೂ, ಮುಖ ತೊಳೆದು ಈಗ ಹಾಸಿಗೆ ಮಡ್ಚಿಡಾಕತ್ತಾಳ. ಅವ್ರ ಅಕ್ಕಂದು ಹೊಚ್ಕೊಂಡಿದ್ದು, ತಾ ಹೊಚ್ಕೊಂಡಿದ್ದು ಅಲ್ಲಿ ಗಾವಾಗಲ್ಲ ಅಂತ ಅದಕ್ಕೆ ಇಲ್ಲೇ ಹತ್ತಿ ಹತ್ತಿ ಐತಲ್ಲ ಜಾಗ ಅಲ್ಲೇ, ಅದಕ್ಕೆ.
ಅಲ್ಲಿ ಎಲ್ಲ ಚಿಕ್ಕದು.
ಇವತ್ತು ಆಕೆ ಫೇವ್ರೇಟ್ ಮಾಡಿನ ಬಂದಕಿನ ಕ್ಲಾಪ್ಸ್ ಹಾಕಿ thanks super ಅಂತ ಹೇಳ್ತಾಳೆ.
I five.
Hi fi ಕೊಡ್ತಾಳೆ. ಯಾಕಂದ್ರೆ ಇದು ಏನು ಫ್ರೈಡ್ ರೈಸ್ ನಿನ್ನ ರಾತ್ರಿನ ಹೇಳಾಕತ್ತಿದ್ಲು, ಫ್ರೈಡ್ ರೈಸ್ ಮಾಡು ಫ್ರೈಡ್ ರೈಸ್ ಮಾಡು ಅಂತಂದು. ನಿನ್ನ ರಾತ್ರಿ ಎಲ್ಲ ಫ್ರೈಡ್ ರೈಸ್ ತಿಂತಾರನ್ರಿ ಫ್ರೆಂಡ್ಸ್, ಹೇಳ್ರಿ ಆಕಿಗೆ. ಇನ್ನು ಬೆಳಿಗ್ಗೆ ನಾಷ್ಟಾಕ ಸಾಯಂಕಾಲ ಸ್ನ್ಯಾಕ್ಸಿಗೆ ತಿಂದ್ರೆ ಓಕೆ.
ಸ್ನ್ಯಾಕ್ಸಿಗೆ.
ಹಾಂ, ಈಗ ಹಾಸ್ಗೆ ಜಾಡಿಸಿ ಅದನ್ನೊಂದಿಟ್ಟು ಕಸ ಗುಡಿಸಿ ತಿಂತಾಳ. ಬಾ ನಾವು ಈಗ ನಾವ್ಯಾಗನ ತಿನ್ನಿಸ್ತೀನಿ. ಆಕೆಗೆ ಮುಖ ತೊಳೆದಿಲ್ಲ, ಇನ್ನು ಮುಖ ತೊಳಿಬೇಕು. ಅವಳು ಕುಂತಿದ್ಲು ಯಾಕೋ ಏನು. ನೋಡಿರಿ ಫ್ರೈಡ್ ರೈಸ್. ಹಾಂ, ಗಟ್ಟಿ ಆಗೈತಿ. ಸ್ವಲ್ಪ ಮಾಡೀನಿ, ಯಾಕಂದ್ರೆ ನಾನು ಜಾಸ್ತಿ ಈಗ ತಿನ್ನಬಾರ್ದು ಅಂತ ಮಾಡೀನಿ ರೈಸ್. ಒಂದು ಕ್ಯಾರೆಟ್ ತಿಂದೀನಿ ಈಗ ಆಲ್ರೆಡಿ. ಇವತ್ತು ವಾಕಿಂಗಿಗೆ ನಾನು ಹೋಗಿ ಬಂದೀನಿ, ವಾಕಿಂಗ್ ಮಾಡಿ ಎಕ್ಸಸೈಸು ಮಾಡೀನಿ ಇವತ್ತು. ನೋಡೋಣ ಹಿಂಗೆ ಕಂಟಿನ್ಯೂ ಮಾಡ್ತೀನೋ ಏನು ಮಾಡ್ತೀನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದಿಷ್ಟು ದಿನ ಒಂದೊಂದು ಕೆಲಸ ಮಾಡ್ತೀನಿ. ಒಟ್ಟು ನನಗೆ ಇದಿಲ್ಲ, ಒಟ್ಟು ಕಾನ್ಸಂಟ್ರೇಷನ್ ಇಲ್ಲ. ಒಂದ್ರ ಒಂದು ಕೆಲಸದ ಮ್ಯಾಗ ಕಾನ್ಸಂಟ್ರೇಷನ್ ಇಲ್ದಂಗೆ ಆಗಿಬಿಟ್ಟಿತ್ತು ನನಗಂತೂ ಒಂದು ಮೂರು ಮೂರು ನಾಲ್ಕು ತಿಂಗಳು. ಯಾಕಂದ್ರೆ ಇತ್ಲಾಗ ಎಕ್ಸಾಮ್ಗೆ ಪ್ರಿಪೇರ್ ಆಗೋಕ್ಕೂ ಮನಸ್ಸಾಗ್ತಾ ಇರಲಿಲ್ಲ, ಇತ್ಲಾಗ ಯೂಟ್ಯೂಬ್ ಮಾಡೋಕ್ಕೂ ಮನಸ್ಸಾಗ್ತಾ ಇರಲಿಲ್ಲ, ವಾಕಿಂಗ್ ಮಾಡೋಕ್ಕೂ ಮನಸ್ಸಾಗ್ತಾ ಇರಲಿಲ್ಲ, ಏನು ಮಾಡೋಕ್ಕೂ ಒಟ್ಟು ಇಷ್ಟನೇ ಆಗ್ತಾ ಇರಲಿಲ್ಲ. ಒಂಥರ ಲೇಜಿ ಥರ ಆಗಿಬಿಟ್ಟಿದ್ದೆ. ಆಮೇಲೆ ಏನು ಮಾಡಿದ್ರೆ ಏನು ಅನ್ನಿಸ್ಬಿಡ್ತದೆ ಒಂದೊಂದು ಸಲ, ಯಾವುದ್ರಲ್ಲೂ ಸಕ್ಸಸ್ ಸಿಗ್ತಾ ಇಲ್ಲಲ್ಲ ಅನ್ನೋದೊಂದು ಟೆನ್ಷನ್ನು. ಹಾಗಾಗಿ ಎಲ್ಲ ಬಿಟ್ಬಿಟ್ಟಿದ್ದೆ, ಓದೋದು ಬಿಟ್ಟಿದ್ದೆ, ಎಲ್ಲ ಬಿಟ್ಟೀನಿ. ಈಗಲೂ ಬಿಟ್ಟೀನಿ, ಓದಾಕತ್ತಿಲ್ಲ ಈಗ, ನಿಜ ಹೇಳ್ತೀನಿ, ಓದಾಕತ್ತಿಲ್ಲ. ಅದು ಕರಿತಾ ಇಲ್ಲಲ್ಲ, ಹಂಗಾಗಿ ಬಿಡಬಾರ್ದು, ಓದೋದು ಬಿಡಬಾರ್ದು, ಕಂಟಿನ್ಯೂ ಆಗಿ ಓದಬೇಕು. ಅವ್ರು ಯಾವಾಗಾರ ಯಾಕೆ ಕರೀಲಿ ಅನ್ನೋ ಒಂದು ಹೋಪ್ ಇಟ್ಕೊಂಡು ಓದಬೇಕು. ಬಟ್ ನನಗೆ ಆ ಇಂಟ್ರೆಸ್ಟಾಗಿ ಹೋಗ್ಬಿಡ್ತು ಓದೋದ್ರಾಗ. ಇತ್ಲಾಗ ಯೂಟ್ಯೂಬ್ ಮಾಡೋದ್ರಾಗೂ ಇಂಟ್ರೆಸ್ಟ್ ಹೋಗಿತ್ತು. ಬಟ್ ಈಗ ಮತ್ತು ಮೊಬೈಲ್ ಚೆನ್ನಾಗಿದ್ದಿದ್ದಿಲ್ಲ ನೋಡಿರಿ, ಹಾಗಾಗಿ ಹೊಸ ಮೊಬೈಲ್ ತೊಗೊಂಡೆಲ್ಲ. ಹೊಸ ಮೊಬೈಲ್ ತೊಗೊಂಡ್ಮೇಲೆ ವೀಡಿಯೋ ಮಾಡಬೇಕಂತ ಅನ್ನಿಸ್ತು. ಅದಕ್ಕೆ ತಲೆ ಕೆರ್ಕಂತೈತಿ ಪಾಪು, ಎದಕ್ಕೆ ಹಾಂ ಅದಕ್ಕೆ ಮಾಡ್ತಾಯಿದ್ದೀನಿ. ಮತ್ತು ಎಕ್ಸಸೈಸು ವಾಕಿಂಗು ಎರಡೂ ಬಿಟ್ಟಿದ್ನೆ, ಅದನ್ನು ಮಾಡಾಕತ್ತೀನಿ. ನೋಡಬೇಕು ಹಿಂಗೆ ಕಂಟಿನ್ಯೂ ಮಾಡ್ತೀನೋ ಏನೋ, ಮತ್ತೆ ನಡ್ಬರ್ಕ ಬಿಡ್ತೀನೋ ಗೊತ್ತಿಲ್ಲ.
ಊರಿಗೆ ಹೋದಾಗ
ಊರಿಗೆ ಹೋದ ಹೋಗಿ ಬಂದ್ವಿ ಅಂದ್ರೆ ಮತ್ತದು ತಪ್ಪಿಡುತ್ತೆ, ಅದು ರೂಟೀನ ತಪ್ಪಿಡುತ್ತೆ.
ಲೇಸಿನೆಸ್.
ನೋಡೋಣ, ಟ್ರೈ ಮಾಡ್ತೀನಿ ಆದಷ್ಟು ಈ ಸಲ ಬಿಡಬಾರ್ದು ಅಂತ.
ನಮ್ಮ ನಮಿತಾ ಯೋಗ ಮಾಡುವ ಇನ್ನು ಮ್ಯಾಗಿಂತ್ರ ಇವತ್ತಿಂದ ಅಂತ ಹೇಳೀನಿ, ಮಾಡ್ತಾ ಅಂತ. ಮಾಡ್ತೀಯಾ?
ಹ್ಞೂ.
ಹ್ಞೂ, ಊಟಕ್ಕಿಂತ ಮುಂಚೆ ಮಾಡಬೇಕು ಎದ್ದ ತಕ್ಷಣ.
ಅಲ್ಲ, ನಾಳೆಯಿಂದ ನಿನ್ ಗುಟ್ಟ ವಾಕಿಂಗ್ ಬಂದು ಯೋಗ ಮಾಡು.
ಹ್ಞೂ, ವಾಕಿಂಗ್ ಏನು ಬೇಡ, ಯೋಗ ಮಾಡು.
ಯಾಕ?
ಯೋಗ ಮಾಡು, ತೆಳ್ಳಗದಿದ್ದೀನಿ ಏನು ವಾಕಿಂಗ್ ಏನು ಬೇಕಾಗಿಲ್ಲ. ಯೋಗ ಮಾಡಿದ್ರೆ ಫಿಟ್ ಆಗಿರ್ತೀವಿ. ಹ್ಞೂ
ಹ್ಞೂ, ಸೈಕಲಿಂಗ್ ಮಾಡಬೇಕು.
ಹ್ಞೂ ಸೈಕಲ್ ರಿಪೇರಿ ಮಾಡಿಸಿಂದ ಮಾಡುವಂತೆ.
ಹ್ಞೂ, ಸೈಕಲ್
ಹ್ಞೂ, ಸೈಕಲ್ ಏನಾಗಿಲ್ಲ, ಆಕಿದು ಇದಾಗೈತಿ, ಏನು ಏರ್ ಹೋಗೈತಿ, ಟೈರ್ ಏರ್ ಹೋಗೈತೆ ಅಷ್ಟೆ.
ಸೈಕಲ್ ಹೇರ್ ಹೋಗಿತ್ತು ಅಷ್ಟೇ. ಎಲ್ಲ ಹೊಸ ಹೊಸ ಸೈಕಲ್ ಅದು ತಂದು ತಂದು ಅಲ್ಲಿ ನಿಲ್ಲಿಸ್ಬಿಟ್ಟು ಎರಡು ಸಮ್ಮರಿಗೆ ಅಷ್ಟ ಓಡಿಸಿದ್ದು.
ಏಳು ಸಾವಿರ ರೂಪಾಯಿ ಕೊಟ್ಟು ಕೊಡ್ಸೀವಿ. ಹ್ಞೂ, ಅವಾಗ ಹುಡುಗರು ಇದ್ವಾ ಓಡಿಸ್ತಿದ್ಲು ಹುಡುಗಿಯರು, ಈಗ ಯಾರೂ ಇಲ್ಲ ಇಲ್ಲಿ.
ಇದು ಏನೋ ಎಷ್ಟು ಏನು ಸೈಕಲಿಂಗ್ ಮಾಡಿದ್ರ ಮಾ ಸೈಕಲಿಂಗ್ ಮಾಡಿದ್ರೆ ಹೈಟ್ ಆಗ್ತಾರಂತ.
ಹ್ಞೂ ಹ್ಞೂ ಅವಾಗ ಜಗ್ಗ ಓಡಿಸ್ತಿದ್ಲು ಸೈಕಲ್. ಫಸ್ಟಿಗೆ ಸಣ್ಣ ಸೈಕಲ್ ಕೊಡಿಸಿದ್ವಿ, ದೊಡ್ಡವಳಾದ್ಮೇಲೆ ದೊಡ್ಡ ಸೈಕಲ್ ಕೊಡ್ಸಿವಿ.
ಹ್ಞೂ,
ದೊಡ್ಡ ಸೈಕಲ್ ಕೊಡ್ಸಾಗಿನ ಸುಟ್ಟು ಅದು ಬರೀ ನಿಂತ ಬಿಟ್ಟೈತಿ, ಜಾಸ್ತಿ ಏನು ಓಡಿಸೇ ಇಲ್ಲ, ಹೌದಿಲ್ಲ?
ಎರಡು ಸಮ್ಮರಿಗೆ ಅಷ್ಟ.
ಹ್ಞೂ, ಆ ಮನೆಗಿದ್ದಾಗ ಓಡಿಸ್ತಿದ್ವಿ, ಯಾಕಂದ್ರೆ ಅಲ್ಲೆಲ್ಲ ಹುಡುಗರು ಇದ್ವಲ್ಲ, ಅವ್ರ ಜೊತೆ ಹಾಂ ಅವ್ರ ಜೊತೆಗೆಲ್ಲ ಓಡಿಸ್ತಿದ್ಲು.
ಹ್ಞೂ, ಪ್ರಜ್ವಲು, ಸಾಕ್ಷಿ ಅವರೆಲ್ಲ ಇರ್ತಿದ್ರು.
ಈಗ ಯಾವ ಹುಡುಗರು ಇಲ್ಲ, ಇದ್ರೂ
ಇವಾಗ ನಮ್ಮ ಫ್ರೆಂಡ್ ಬರ್ತಾರಂತ
ಈಗ ಆಕಿ ಫ್ರೆಂಡ್ ಬರ್ತೀನಿ ಅಂದ ಅಂತ ಮೇಗೆ ನೋಡಬೇಕು, ಬಂದ್ಲಂದ್ರೆ ಆಕಿ ಜೊತೆಗೆ ಆಟ ಆಡೋಣ.
ಮೇ ಫಸ್ಟ್.
ಹ್ಞೂ, ಆಯ್ತು ಹೋಗು, ನಾಷ್ಟ ಮಾಡೋಣ.
ಹ್ಞೂ, ನೋಡ್ರಿ ಇವರಿಬ್ಬರು ಪ್ರೀತಿ,
ಹ್ಞೂ,
ಲವ್ ಆ್ಯಂಡ್ ಕೇರ್.
I
ಈಕಿದು ಬರೇ ಮುದ್ದಾಡ್
ತಲೆ ಕೆರ್ಕೊಂತಾಳೆ, ಹೊಟ್ಟಾಗೈತೆ ಅಂತ ತಲ್ಯಾಗ.
ಈಕಿ ಇದು ಬರೇ ಮುದ್ದಾಡ್ಸ್ಕೊಳೋದು, ಮುದ್ದು ಮಾಡೋದಿಲ್ಲ ಈಕಿ ನಮಗೆ ಒಲ್ಲೆ.
ಹ್ಞೂ, ಪಾಪು ಇದು ನಮ್ಮ ಪಾಪು, ಇದು ಇದು ನಮ್ಮ ಪಾಪು.
ಈಕಿ ಪಾಪು ಅಲ್ಲ, ಹರಿಕಿಕಿ.
ಅದಕ್ಕೆಲ್ಲಕ್ಕಿ ಪಾಪು.
ಹರಿಕಿ ನನ್ನ ಕೈಯೆಲ್ಲ ಹರಿದಿಟ್ಟಾಳ ಫ್ರೆಂಡ್ಸ್, ನನ್ನ ಕೈಯೆಲ್ಲ ಹರಿದಿಟ್ಟಾಳ.
ಮುದ್ದು ಮುದ್ದು ಪಾಪು ಇದು.
ಅದು ಮಾಯಕ್ಕೆ ಬಂದೈತಿ ಈಗ.
ಹ್ಞೂ, ಆಯ್ತಾರ ನಾಷ್ಟ ಮಾಡೋಣ. ಹ್ಞೂ,
ಚಾಕ್ಲೇಟ್ ತಿನ್ಸಿದ್ದೆ ಸೋರ್ಸ್ಕೊಳ.
ಎಲ್ಲ ಸೋರಿಸ್ಕೊಂಬಿಟ್ಟಾಳ. ಹಾಂ, ಚಾಕ್ಲೇಟ್.
ಸ್ವೀಟ್ ಏನು ತಿನ್ನಲ್ಲ, ಬರೀ ಖಾರ ಅನ್ನದ ಐಟಮ್ ಬೇಕು, ಚಪಾತಿನೂ ತಿನ್ನಲ್ಲ.
ಹ್ಞೂ, ಬಿಸಿ ಬಿಸಿ ಅನ್ನ ಸಾರು ಇದ್ಬಿಟ್ರೆ ಸಾಕು, ಇನ್ನೇನು ಬೇಡ.
ಹ್ಞೂ, ಅದಕ್ಕೆ
ಹ್ಞೂ, ಅದು ಅನ್ನ ಆರಿರಬಾರ್ದು, ಆರಿತ್ತಂದ್ರೆ ತಿನ್ನಂಗಿಲ್ಲ.
ಬಿಸಿ ಬಿಸಿ
ಹ್ಞೂ, ಇಷ್ಟು ಅದ
ಎಲ್ಲ ಸ್ಟ್ರಿಕ್ಟ್ ಇದ್ದಾಳೆ ನಮ್ಮ ನವ್ಯ ಊಟದಾಗ.
ನಗ್ತಾಳ ನೋಡು.
ಚಪಾತಿ ಅದು ಹಸುವಾದಾಗ ತಿಂತಾಳ ಫ್ರೆಂಡ್ಸ್, ಇಲ್ಲಂತಂದ್ರೆ ಇಲ್ಲ.
ಹ್ಞೂ,
ಹಾಂ,
ಕಸ ಗುಡ್ಸಿದೆ ಅಮ್ಮ?
ಇಲ್ಲ ಗುಡಿಸ್ತೀನಿ, ಇಲ್ಲಿ ಮಾತಾಡಕ್ ಗೊತ್ತಿಲ್ಲ.
ಹ್ಞೂ,
ಹಾಂ, ನಾವೇ ಅನ್ನದ ರಾಣಿ ಈಕಿ. ನೋಡೋದು ನೋಡ್ರಿ ಹೆಂಗೆ ನೋಡ್ತಾಳ.
ಮುಖ ದಪ್ಪ ಆಗ್ಬಿಟ್ಟೈತೆ ನೋಡು, ಲೇಟ್ ಆಗೈತ ಅಲ್ಲಿ ಇವತ್ತು.
ಹ್ಞೂ, ಹೌದಲ್ಲ ನವ್ಯ?
ಹ್ಞೂ, ಬಾ.
ನಂದೇನಿದು ಕ್ಯಾರೆಟ್ ಇದು
ಏನು? ಹಾಂ, ನಿಂದು ಸೌತೆಕಾಯಿ ಮಧ್ಯಾಹ್ನ ತಿಂದ್ರಾತಂತ ಇಟ್ಟೀನಿ.
ನಮ್ಮ ಫೇವ್ರೆಟ್ ಇದು. ಕಣ್ಣು ಸಾಫ್ ಮಾಡುತ್ತಾ, ಹಂಗೆ ಮೈಂಡ್ ಸಾಫ್ ಮಾಡುತ್ತೆ. ಓಕೆ ಫ್ರೆಂಡ್ಸ್, ಮತ್ತು ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮ ಅಕ್ಕ ಕುಂತಾಳ. ಇವಾಗ ಟೈಮು ಐದು ಗಂಟೆ. ತಲೆಗಿಲಿ ಬಾಚ್ಕೊಂಡು ಇಲ್ಲಿ ಸಾಂಗ್ ಹತ್ತಿತ್ತು ಕುಂತಾಳ ರಾಮಂದು. ನಾನು ಹಚ್ಚಿದ್ದೆ. ಇಲ್ಲಿ ನಮ್ಮ ಮಮ್ಮಿ ಮುಸ್ರಿ ತಿಕ್ಕೋ ಕುಂತಾರ, ತಿಕ್ಕೊಳ ಕುಂತಾರ.
ಹ್ಞೂ
ಮುಸುರಿ ಲೈಟ್ ಆನ್.
ಕತ್ಲಾಗದ ಮಾಡಾಗ್ಬಿಟ್ಟೈತೆ ಹೊರಗೆ, ಅದಕ್ಕೆ
ಹ್ಞೂ ನೋಡ್ರಿ ಇಲ್ಲಿ ಮಾಡ ಮಳೆ ಬರ್ತೈತಿ ಈಗ ದಬ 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 ದಬ.
ಬರಬೇಕು. ತಣ್ಣಗಿರ್ತೈತಿ ರಾತ್ರಿ, ಚಂದಾಗಿ ನಿದ್ದೆ ಬರುತ್ತೆ.
ಈ ಚ ನಮ್ಮಮ್ಮ ಎದಕ್ಕೆ ಬರಕ್ಕೆ ಬರ್ಬೇಕಂತಂದ್ರೆ ಶೇಂಗಾ ಕಾಳು ತಿನ್ನಕ್ಕೆ ಬರ್ಬೇಕು ಮಳೆ ಈಗ ನಮಗೆ.
ಶೇಂಗಾಕಾಯಿ
ಶೇಂಗಾ ಹಣ್ಣು ಹೌದಿಲ್ಲ?
ಇವು ಇಂಥವು ತೊಗೊಳೋದು ಚಂದ, ಕ್ಲೀನ್ ಮಾಡೋದ ಕಷ್ಟವ ಇವನು.
ಹಾಂ, ಯಾಕ?
ಕಿಂಡಿ ಕಿಂಡಿ ಇರ್ತಾವಲ್ಲ,
ಹಾಂ.
ಸಾಪನು ಆದ್ರೆ ಪುಟ್ಟ ಆದ್ರೆ
ಹ್ಞೂ
ಬಡ ಬಡ ತೊಳೆದು ಇಟ್ಟು ಬಿಡ್ತೇವೆ. ಇವು ಪ್ರತಿ ಪ್ರತಿಯೊಂದು ಕಿಂಡಿಗೂ ಇಂಪಾರ್ಟೆನ್ಸ್ ಕೊಡ್ಬೇಕು.
ಇಲ್ಲೊಂದು ಜಂಗ್ ಹಿಡಿದು ಹೋಗ್ತೈತಿ.
ಹ್ಞೂ
ಜಂಗೇನು ಇಲ್ಲಿವರೆಗೂ ಹಿಡಿದಿಲ್ಲ, ಎಲ್ಲೂ ಹಿಡಿದಿಲ್ಲ.
ಒಂದು ವರ್ಷದ ಮ್ಯಾಗ ಆತನಂತಂದು ಏನೊಂದು ವರ್ಷ
ಕೆಳಗಡೆ ಮನೆ ಇದ್ದಾಗ ತಗೊ, ಇಲ್ಲ ಇಲ್ಲೇ ಇದ್ದಾಗ, ಈ ಮನೆಗ ಇದ್ದಾಗ ತೊಗೊಂಡಿದ್ದು ಟೂ ತೌಸಂಡ್ ಟ್ವೆಂಟಿ ಫೋರ್ನಾಗ.
ಇಲ್ಲೇ ಈ ಮನೆಗೆ ಬಂದಾಗ ತೊಗೊಂಡೆ. ಹ್ಞೂ ಆಗಾಗ ಹಿಂಗೆ ಕ್ಲೀನ್ ಮಾಡ್ಕೊತ ಇದ್ರೆ ಚಂದ ಇರ್ತಾವ.
ಹ್ಞೂ ಪಳ ಪಳ ಅಂತ.
ಅವರಪ್ಪ ಮೊಸ್ರು ತಿಕ್ಕಿದ್ರೆ ಹಂಗೆ ಹಾಕಿ ಹೋಗ್ಬಿಡ್ತಾರೆ. ಈಗ ನಾನು ಮಧ್ಯಾಹ್ನ ತಿಕ್ತಿರ್ತೀನಿ ನೋಡ್ರಿ, ನಾನು ನೆನಪು ಮಾಡಿ ತಿಕ್ತೀನಿ.
ಹ್ಞೂ
ಅವ್ರಿಗೆ ಆಗಲ್ಲ, ಬೆಳಿಗ್ಗೆ ಅವಸರದಾಗ ತಿಕ್ ಕೊಡ್ತಾರೆ.
ಹ್ಞೂ
ಅಷ್ಟಾರ ಮಾಡೋದು ಪುಣ್ಯ ಅನ್ಕೊಳದ.
ಹ್ಞೂ ಒಬ್ರೊಬ್ರು ಅದನ್ನು ಮಾಡಲ್ಲಲ್ಲ.
ಮಾಡಂಗಿಲ್ಲ ಬಿಡು ಕೆಲವೊಬ್ರು, ಕೆಲವೊಬ್ರು ಮಾಡ್ತಾರೆ, ಎಲ್ಲ ಮಾಡ್ತಾರೆ ಕೆಲವೊಬ್ರು.
ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಮಾಡಲ್ಲ. ಯಾಕಂದ್ರೆ ಅವ್ರ ಕಷ್ಟ ಗೊತ್ತಿರ್ತೈತಿ, ಒಬ್ರೊಬ್ರಿಗೆ ಕಷ್ಟ ಗೊತ್ತಿರಲ್ಲ ಅಷ್ಟೇ.
ಹ್ಞೂ
ಬಟ್ ಒಬ್ರೊಬ್ರಿಗೆ ಏನು ಗೊತ್ತಾ, ಆಫೀಸ್ನಾಗ ಕೆಲಸ ಇರ್ತೈತಿ, ಅದಕ್ಕೆ ಮಾಡಲ್ಲ, ಏನೋ ಗೊತ್ತಿಲ್ಲ.
ಹ್ಞೂ ಈ ಮುಸ್ರಿನ ಆವಾಗಲೇ ತಿಕ್ಬಿಟ್ಟಿದ್ರೆ ಆಗಿ ಹೋಕ್ಕಿತ್ತ.
ಹ್ಞೂ ಹ್ಞೂ
ಮಕ್ಕೊಂಡೆ, ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ಗೆ ಹಾಕಿ ಮಕ್ಕೊಂಡಿನಿ ಒಂದು ಅರ್ಧ ತಾಸು. ಎದ್ದ ಮೇಲೆ ಮತ್ತು ನಾವೇನು ಕೆಲಸ ಉಣ್ಸಿದೆ ಆಕಿಗೆ, ಉಣ್ಣಿಸಿ ಕುಂದ್ರಸೀನಿ. ಈಕಿ ತಲೆ ಬಾಚಿದೆ, ನಾನು ತಲೆ ಬಾಚ್ಕೊಂಡು ಪಾತ್ರೆ ತೊಳೆಯಾಕತ್ತೀನಿ.
ಹ್ಞೂ ನಾವೇನು ತಲೆ ಬಾಚಿ ನಾವೇನು
ನಾವೇಂದು ಒಂಚೂರು ಎಣ್ಣೆ ಹಚ್ಚಿ ಖರಾಬ್ ತೆಗೆದ್ಬಿಟ್ರೆ ಆತು. ಈಗ ಇವ್ನ ತೊಳೆದು ಅವನ್ನೆಲ್ಲ ಕಿತ್ತು ಒಂದು ಸ್ವಲ್ಪ ಒರೆಸ್ಕೊಂಡು ಜೋಡಿಸಿ ಕಸ ಈಕಿ ನಾ ಗುಡಿಸ್ತೀನಿ, ನಿಮ್ಮ ಪಾತ್ರೆ ತೊಳೆಯಲ್ಲ. ಆಕಿನ ತೊಳಿತಿದ್ಲು, ಕೈ ನೋವಾಗೈತಿ. ಮಾ ಹಾಂ ಮಾವಿನಕಾಯಿ ಹೆಚ್ಕೊಳಕ್ಕೆ ಹೋಗಿ ಕೈ ನೋವು ಮಾಡ್ಕೊಂಡ.
ಮಾವಿನಕಾಯಿ ತಿನ್ನಕ್ಕೆ ಹೋಗಿ ಇಲ್ಲಿ ನೋಡ್ರಿ ನೋಡ್ರಿ.
ಆತು. ಮುಸ್ರಿ ತಿಕ್ಕು ನೀನು.
ಹಾಂ
ಹ್ಞೂ, ನಾನು ಓದ್ಕೊತೀನಿ.
ಹ್ಞೂ ಹ್ಞೂ ಏನಾಗಿತ್ತು?
ಹ್ಞೂ,
ಹಾಂ,
ಇವಾಗ ಕರೆಕ್ಟ್, ಪರ್ಫೆಕ್ಟ್.
ಮೊಬೈಲ್ ಧೂಳು ಹೆಂಗೈತೆ ನಮಿತ.
ಮಣ್ಣೇನಾದ್ರು ಕ್ಲೀನ್ ಮಾಡ್ಕೊಂಡೈತಿ
ಹ್ಞೂ ಹ್ಞೂ ಇಲ್ಲಿ ಒಂಚೂರು ನೀರು ಸೋರ್ತೈತಿ ಇದು.
ಕೆಳಗೆ ಬಿದ್ದಿ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಮಾವನೇ ತೋರಿಸಿದ್ರಲ್ಲ, ಎಲ್ಲ ಒರೆಸಿ ಮತ್ತು ಈಗ ಎತ್ತಿಟ್ಕೊಳಕ್ ಕುಂತಾರ. ಗ್ಯಾಸಿನ ಕಟ್ಟಿ ಎಲ್ಲ ನೋಡ್ರಿ ಇಲ್ಲಿ ಕಲಾಗಿದು ಐತಿ. ಅಯ್ಯಪ್ಪ, ನೋಡ್ರಿ ಇಲ್ಲಿ ಎಲ್ಲ ಹಿಂಗೆ ಆರ್ಗನೈಸ್ ಮಾಡ್ಕೊಂಡು ಇಟ್ಕೊಂಡಾರ, ಹೊಂದಿಸಿಟ್ಕೊಂಡಾರ. ಅಲ್ಲಿ ಅಷ್ಟಕ್ಕೊಂದು ನಮ್ಮ ಶ್ರೀ ತಿಕ್ಕಿದ್ರು. ಈಗ ಕಸ ಗುಡ್ಸಿ ಕೊಡ್ಬೇಕು ಇವ್ರಿಗೆ. ಇವರು ಜಳಕ ಮಾಡ್ಕೊಬರ್ತಾರೆ. ಹ್ಞೂ,
ಹ್ಞೂ
ಏನು ಮಾಡ್ತಿ? ಚಾ ನಾನು ಕಾಸ್ಲ, ನೀ ಕಾಸ್ತೀಯ?
ಯಾರ ಕಾಸು ಅಂತ ಅದೇ ಇದಿಷ್ಟು ಹೊರಸ್ಕೊಂತೀನಿ ಕಸ ಗುಡಿಸಿ.
ಹ್ಞೂ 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 ಕಸ ನಾ ಗುಡಿಸ್ತೀನಿ ಅಂತ ಹೇಳಿಲ್ಲ.
ಹ್ಞೂ ಅಲ್ಲ, ಇದನ್ನು ಗುಡಿಸ್ಕೊಡ್ತೀನಿ.
ಹ್ಞೂ ಗುಡಿಸ್ಕೊಡು.
ಕಸ್ಬರ್ ತಂಬು.
ನಾನು ಗೀಝರ್ ಆನ್ ಮಾಡ್ತೀನಿ ನಿನಗೆ.
ಹ್ಞೂ ಆನ್ ಮಾಡಿ ಈಗ ನೆನಪಾಗಿ.
ಅದ ಗೀಝರ್. ಅಯ್ಯಯ್ಯೋ, ಟ್ರೈಪಾಡ್ ನೋಡೇ ಇಲ್ಲ, ಹಂಗೆ ಹೊಂಟಿದ್ದೆ. ಇವ್ರಿಗೆ ಕಸ ಗುಡ್ಸೋನು. ಇಲ್ಲಿ ನೋಡ್ರಿ ಎಷ್ಟಕ್ಕೊಂದ ಪುಟ್ಟಿ.
ನೀನು ಹಾಕ್ಲಿಲ್ಲ.
ನಾನು ನೆನ್ಪು ಮಾಡಿದ್ದೆ, ಅವನ್ನೇ ಅವನ್ನೇ ನೆನ್ಪು ಮಾಡಿದ್ದೆ ಫ್ರೆಂಡ್ಸ್. ಈಗ ನೋಡ್ರಿ ಹಾಕಿಲ್ಲ ಅಂತಂದು ಹೇಳಾರ. ಹಾಂ
ಆಮೇಲೆ ಹಾಕನ್ ಬಿಡು ಅಂದೆ. ನಿನಗೂ ನೆನಪಾಗಲಿಲ್ಲ, ನನಗೂ ನೆನಪಾಗಲಿಲ್ಲ.
ಬಿಡು, ಶುಕ್ರವಾರ ಹಾಕಿದ್ರೆ ಸ್ಯಾಟರ್ಡೆ ಸಂಡೇ ಮಾಡ್ಕೊಂಡು ತಿನ್ಬೋದು. ಸಂಡೇ ಚಿಕನ್ ಜೊತೆ.
ನಿಮ್ಮ ಅಪ್ಪ ಅಂತರೂ ಬೇಡ ಅಂತಾನೆ.
ಈಗ
ದೋಸೆ ಇನ್ನು ಇಡ್ಲಿ ಒಯ್ತಾನ, ದೋಸೆ ಪಡ್ಡು ಒಯ್ಯಕ್ಕೆ ಒಲ್ಲೆ ಅಂತಾನೆ ಆಫೀಸ್.
ಆಫೀಸ್ಗೆಲ್ಲ ಸ್ಯಾಟರ್ಡೆ ಸಂಡೇ ರಜೆ ಇರುತ್ತಲ್ಲ.
ಹ್ಞೂ
ಚಿಕನ್ ದೋಸೆ ಸಾಂಬಾರು ಜೊತೆ ದೋಸೆ ಇಡ್ಲಿ ಮಸ್ತ್ ಫ್ರೆಂಡ್ಸ್ ಕಾಂಬಿನೇಷನ್. ತಗೋ ಕಸ್ಬರ್ಗಿ ಕೇಳಿದ್ಯಲ್ಲ
ಹ್ಞೂ ಇರು.
ಬೇಗ.
ಎಷ್ಟು ಧೂಳಾಗ್ಯಾವ.
ಹ್ಞೂ ಯುಗಾದಿಗೆ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಂಡಿದ್ವಿ ಫ್ರೆಂಡ್ಸ್.
ಹ್ಞೂ
ಅದನ್ನು ಇಲ್ಲಿ ನೋಡಿ ಬಾಲ್ಕನಿ ಮತ್ತು ಈ ಗಾಳಿಗೆ. ಅಯ್ಯೋ
ಇಲ್ಲಿ ಐತಿ ದೋಸೆ.
ಮ್ಯಾಕೆ ಮ್ಯಾಕೆ ಎತ್ತಿಟ್ಬಿಡು. ರಾತ್ರಿ ಹಾಕ, ರಾತ್ರಿ ಇಡೋಕ್ಕಾಗಲ್ಲೇನು?
ಏನು
ಏನು ಅಕ್ಕಿ ನೆನೆ ಮತ್ತು ಇಡು.
ಇಡ್ಬೋದು.
ನಾಳೆ ಬೆಳಿಗ್ಗೆ ನಾಷ್ಟ ಗೀಷ್ಟ ಮಾಡಿಕೊಂಡು ರುಬ್ಬಕ್ಕೆ ಬರ್ತೈತಿ, ಹಾಕ್ಬಿಡು.
ಹ್ಞೂ
ಹ್ಞೂ
ಇವತ್ತು ಇದನ್ನು ಮಾಡ್ಕೊತೀನಿ, ನಾಳೆ ಮ್ಯಾಲಿಂದ.
ಹ್ಞೂ ಅದನ್ನು
ಜೊಂಡಿಗೆ ಇಲ್ಲ ನೋಡು, ಒಂದು ಇಲ್ಲ. ಒಂದು ನಾಲ್ಕೈದು ಮನೆ ಸಿಕ್ಕಿದ್ವಾ ನೋಡ್ರಿ. ಇದು ಉಪಯೋಗನ ಇಲ್ಲ, ಡಬಲ್ ಗ್ಯಾಸ್ ಐತೆ ಹಂಗಾಗಿ.
ಏನಾರು ಹಪ್ಪಳ ಗಿಪ್ಪಳ ಮಾಡ್ತೀರಲ್ಲ, ಅವಾಗ ಬೇಕಾಗತ್ತೋ.
ಹ್ಞೂ ಹಪ್ಪಳ.
ಹ್ಞೂ ಯಾಕೆ ಮಾಡಾಳೇನು ಆಲೂಗಡ್ಡೆ ಯಾಕ?
ಹ್ಞೂ ಈ ಧೂಳು ಹೋಗಿ ಅದ್ರ ಮ್ಯಾಗ ಕುಂತು ಬಿಡತ್ತೆ ನೋಡಿ.
ಹ್ಞೂ ನವ್ಯ ಅಲ್ಲಿ ಒಬ್ಬೇಕೆ ಕುಂತಾಳ ನೋಡ್ರಿ, ಅಲ್ಲಿ ಕಾಣಿಸ್ತಾಳೇನು? ಹ್ಞೂ
ಹ್ಞೂ ಅಂತ ನೋಡಿ ನೋಡಿ ನಮ್ಮ ಕಸ.
ಹ್ಞೂ ಮತ್ತು ಹಿಟ್ಟು ಅಕ್ಕಿ ತೊಗೋಬೇಕಾದ್ರ.
ಒಂದು ಜೊಂಡಿಗೆ ಸಿಗ್ಲಿಲ್ಲ ನೋಡು.
ಹ್ಞೂ
ಹಿಂಗೆ ಕ್ಲೀನ್ ಮಾಡ್ಕೊತ ಇರಬೇಕು ತಿಂಗ್ಳಿಗೆ ಒಂದ್ಸಲ, ಹದಿನೈದು ದಿವ್ಸಕ್ಕೆ ಒಂದ್ಸಲ.
ಹ್ಞೂ
ಅಂದ್ರೆ ಜೊಂಡಿಗೆ ಆಗಲ್ಲ ಮತ್ತು ಧೂಳನೂ ಆಗಲ್ಲ.
ಹ್ಞೂ
ಪೇಪರ್ ಹಾಕಿದ್ರೆ ಏನು ಮಾಡ್ತೀವಿ, ಪೇಪರ್ ತೆಗಿಯಕ್ಕೆ ಬೇಸರ ಮಾಡ್ಕೊಂಡ್ಬಿಡ್ತೀವಿ. ಪೇಪರ್ ಇಲ್ಲಾಂದ್ರೆ ಕಾಣಿಸ್ತೈತಿ ಕಣ್ಣಿಗೆ ಧೂಳಾಗೈತೆ ಅಂತಂದು, ಹೌದಿಲ್ಲ?
ಎದ್ದು ಕಾಣಿಸ್ತಿತ್ತು ಅದು ಪೇಪರ್ನಾಗ ಏನೂ ಗೊತ್ತಾಗೋದೇ ಇಲ್ಲ ನೋಡ್ರಿ ಇಲ್ಲಿ.
ಹ್ಞೂ
ಆತು, ನೀನು ಎಲ್ಲ ಒರೆಸ್ಕೊಂಡು ನೀನೇನು ಮಾಡಿಕೊಡು,
ಹ್ಞೂ
ಕಸ ಗುಡಿಸ್ಕೊಡ್ತೀನಿ, ನೀ ಜಳಕ ಮಾಡ್ಕೊಂಬ. ಹ್ಞೂ.
ಹ್ಞೂ ನೋಡಿರಿ, ಎಲ್ಲ ಒರೆಸಿದೆ, ಕ್ಲೀನ್ ಆಯಿತು. ಕೆಳಗಿಂದ ಎಲ್ಲ ಕ್ಲೀನ್ ಆಯ್ತು ನೋಡಿರಿ. ಪೇಪರ್ ಹಾಕಿದ್ರೆ ಹಂಗೆ ಬಿಟ್ಟು ಬಿಡ್ತಿದ್ದೆ, ಅದಕ್ಕೆ ಈ ಸಲ ಪೇಪರ್ ಹಾಕಿಲ್ಲ. ಪೇಪರ್ ಹಾಕಲಿಲ್ಲ ಅಂದ್ರೆ ಪಟ ಪಟ ತೆಗೆದು ಒರೆಸ್ಕೊಂಬಿಡ್ಬೋದು ನೋಡಿರಿ. ಡಬ್ಬಿನೂ ಎಲ್ಲ ಮೇಲೆ ಒರೆಸಿದೆ, ಹಸಿ ಬಟ್ಟೆ ತೊಗೊಂಡು ಆ ಕಡೆನೂ ಒರೆಸಿದೆ. ಇದು ಒಂದ್ಸರಿ ಅದ್ರದ್ದು ಕಲಿ ಆಗೈತಿ, ಹೋಗಲಿಲ್ಲ ಅದು, ಹಂಗೆ ಬಿಟ್ಟಿನಿ ಧೂಳ ಹೊಡೆದು. ಅದು ಸಬ್ಕಾರ ಪುಡಿ ಮಷಿನ್ಗೆ, ವಾಷಿಂಗ್ ಮಷಿನ್ಗೆ ಹಾಕೋ ಪೌಡ್ರು ಒಳಗಿನ ಧೂಳ ಹೊಡ್ಕೊಂಡು ಇಲ್ಲಿ ಒಂದು ಮೂರು ವಸ್ತು ಅಷ್ಟೇ ಇಟ್ಟಿನಿ. ಇಲ್ಲಿ ಮ್ಯಾಗನೂ ಎಲ್ಲ ಕಿತ್ತು ಒರೆಸ್ಕೊಂಡೆ. ಇಲ್ಲೆಲ್ಲ ಮೂಲೆ ಒಳಗೆ ಸ್ವಲ್ಪ ಧೂಳಾಗಿತ್ತು, ಹಾಗಾಗಿ ಅವನ್ನೆಲ್ಲ ಸರಿಸಿ ಸರಿಸಿ ಒರೆಸಿದೆ. ನಾಳೆ ಇದನ್ನು ಮಾಡ್ಕೊತೀನಿ, ಅವು ಎರಡು ತೆಗೆದು ಒರೆಸ್ತೀನಿ. ಟೈಲ್ಸ್ ಅಂತೂ ಕ್ಲೀನಾಗೈತಿ, ಒಂದು ಕೈ ಒರೆಸ್ಕೊಂಬಿಡ್ತೀನಿ ನಾಳೆಗೆ. ಈಗ ಇದನ್ನೆಲ್ಲ ತಿಕ್ಕಿನಿ, ಸೋಪ್ ಹಚ್ಚಿ ತಿಕ್ಕಿ ಕ್ಲೀನ್ ಮಾಡ್ಕೊಂಡೆ. ಮಳೆ ಬಂತಾ ನಮಿತಾ? ಈಗ ನೋಡ್ರಿ, ಇಲ್ಲಿ ಕಾಣ್ತೈತಲ್ಲ ಈ ತೂತೊಳಗೆ ಇಲ್ಲಿ ಹಾಸಿ ನೀರು ಬೀಳಾಕತ್ತಾವ ಕೆಳಗೆ. ಇಲ್ಲಿ ಕೆಳಗೆ ಬಿದ್ದಿತ್ತು ಒಂದು ಸ್ವಲ್ಪ ಒರೆಸಿದೆ ಆಗಿಲ್ಲಗ. ಆಮೇಲೆ ಇಲ್ಲಿ ನೋಡ್ರಿ ಸಿಂಕ್ ಕೆಳಗೆ ಮೊನ್ನೆರ ಎಲ್ಲ ಕ್ಲೀನ್ ಮಾಡೀವಿ, ಅದನ್ನು ಆಮೇಲೆ ಒರೆಸ್ಕೊತೀನಿ. ಕಸ ಗುಡಿಸ್ಕೊಂಡೀನಿ, ಸ್ವಲ್ಪ ನೀರು ನಿಂತೈತಲ್ಲ ಅದಕ್ಕೆ ಹಂಗೆ ಬಿಟ್ಟೀನಿ ಅದನ್ನು. ಸಿಂಕನ್ನೆಲ್ಲ ಸ್ವಚ್ಛ ತಿಕ್ಕಿನಿ. ಈಗ ಈ ಅರ್ಬಿ ತೊಳೆದು ಟೀಪಾಯಿ ಐತಲ್ಲ, ಟೀಪಾಯಿ ಮತ್ತು ಅದು ಮಿರರ್ ಇಟ್ಟಿವಲ್ಲ, ಅದೊಂದು ಟೇಬಲ್ ಒಂದು ಒರೆಸ್ಕೊಂಬಿಡ್ತೀನಿ, ಸ್ವಚ್ಛ ಆಕತಿ. ಇದು ಅಂಕರ ವೈಟ್ ವೈಟ್ ಹೋಗೋದಿಲ್ಲ, ಹಸಿದ್ದು ಹಾಕಿದ್ರೆ ಹೋಗೋದು, ಹಸಿದ್ದು ನಂತರ ನನಗೆ ಹಾಕೋಕ್ಕಾಗಲ್ಲ. ಹಂಗೆ ಸೋಪ್ ಹಚ್ಚಿ ತಿಕ್ಕಿನಿ. ಇವು ನೈಸ್ ಇಲ್ಲ, ಆಮೇಲೆ ಇದು ವಾಟ್ರನು ಉಪ್ಪು ನೀರು ನಮ್ಮದು, ಕಾವೇರಿ ನೀರಲ್ಲ, ಹಾಗಾಗಿ ವೈಟ್ ಜಾಸ್ತಿ ಆಕೈತಿ ಸಿಂಕ್ ಎಷ್ಟು ತಿಕ್ಕಿದಂಗೆಲ್ಲನ. ನಮ್ಮ ತಂಗಿಯರ್ದು ಫುಲ್ ನೈಸ್ ಐತಿ, ಈ ಥರ ಐತಿ, ಈ ಥರ ಒಂದು ಸಲ ತಿಕ್ಬಿಟ್ರೆ ಆಯ್ತು, ಅದು ಸ್ವಚ್ಛ ಆಕೈತಿ. ಬಟ್ ನಮ್ದು ಇದು ರಫ್ ಐತೆ, ಹಾಗಾಗಿ ಹೋಗಲ್ಲ ಅದು. ಇದನ್ನು ಒರೆಸ್ಕೊಂಡು ಟೀಪಾಯಿ ಒಂದು ಒರೆಸ್ಕೊಂಬಿಡ್ತೀನಿ, ಒರೆಸಿ ಸ್ನಾನ ಮಾಡ್ಕೊಂಬರ್ತೀನಿ. ಹೊರಗೆ ಮಳೆ ಬರಾಕತ್ತೈತಿ, ಸ್ನಾನ ಮಾಡ್ಕೊಂಬಂದು ಚಹಾ ಕಾಸ್ತೀನಿ. ಆಮೇಲೆ ಶೇಂಗಾ ತಂದಿನಿ ಮೊನ್ನೆ, ನಿನ್ನೆ ಶೇಂಗಾ ತಂದಿನಲ್ಲ, ಅವ್ನು ಹುರಿತೀನಿ ಈಗ.